ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಎಲ್ಐಸಿ ಸ್ನೇಹ ಜೀವಿ ಕ್ರಿಕೆಟ್ ಕ್ರೀಡಾಕೂಟ ಜರುಗಿದೆ. ಭಾರತೀಯ ಜೀವ ವಿಮಾ ನಿಗಮ ಗದಗ ಶಾಖೆಯ ವಿಮಾ ಪ್ರತಿನಿಧಿಗಳು ಹಾಗೂ ಸೇಲ್ಸ್ ವಿಭಾಗದ ನೌಕರಿಂದ ಎಲ್ಐಸಿ ಸ್ನೇಹ ಜೀವಿ ಸಹಯೋಗದಿಂದ ಆಯೋಜನೆ ಮಾಡಲಾದ ಈ ಕ್ರಿಕೆಟ್ ಕ್ರೀಡಾಕೂಟ ಗದಗ ಬಿಪಿಎಡ್ ಕಾಲೇಜು ಮೈದಾನದಲ್ಲಿ ಜರುಗಿದೆ. ಈ ಕ್ರಿಕೆಟ್ ಪಂದ್ಯಾವಳಿಯನ್ನ ಎಲ್ಐಸಿ ಶಾಖೆಯ ಮ್ಯಾನೇಜರ್ ಹಾಗೂ ಎಚ್ಎಂ ಭಜಂತ್ರಿ ಈ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿ, ಕ್ರೀಡಾಕೂಟದ ಪ್ರತಿನಿಧಿಗಳು ಹಾಗೂ ಸಿಬ್ಬಂದಿ ವರ್ಗದವರ ನಡುವೆ ಸ್ನೇಹ ಸಂಬಂಧಗಳು ಬೆಳೆಯಲು ಸಹಕಾರಿಯಾಗುತ್ತೆ ಎಂದಿದ್ದಾರೆ. ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯವಾದರೂ ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. cricket ಕ್ರೀಡೆಯನ್ನ ಆಡೋದ್ರಿಂದ ದೈಹಿಕವಾಗಿ ಮನಸ್ಸು ಸದೃಢವಾಗುತ್ತೆ. ಈ ಕ್ರಿಕೆಟ್ ಕ್ರೀಡಾಕೂಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ ಪಡೆದು ಇಂದು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಯುವಕರು ಹೆಚ್ಚು ಈ ಕ್ರೀಡೆಯನ್ನ ಆಡ್ತಾರೆ. ಅಂದ್ರೆ ಇವರಿಗೆ ಒಳ್ಳೆಯ ಕ್ರೀಡಾಪಟುಗಳಾಗಿ ರಾಜ್ಯವನ್ನ ಪ್ರತಿನಿಧಿಸುವ ಅವಕಾಶ ದೊರೆತಿದೆ ಎಂದಿದ್ದಾರೆ. ಇನ್ನು ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ಗದಗ ಟೆಕ್ ಟೀಮ್ ಹಾಗೂ ಗದಗ ಉಮಂಗ್ ಮತ್ತು ಗದಗ ಉತ್ಸವ ಟೀಮ್ ಭಾಗಿಯಾಗಿದ್ದರು. ಈ ವೇಳೆ ಎಲ್ಐಸಿ ಉಪ ಶಾಖಾಧಿಕಾರಿ ಮಹಂತೇಶ್ ಅವರು ಪಾರಿತೋಷಕವನ್ನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ವಿಮಾ ಪ್ರತಿನಿಧಿಗಳು ಆದ DC Javali, Yallappa H Babari, Raju Ganiger, Jagadish Gowdar, NV Mali, KP Alavundi, LI Pittanagoudar, DH Godabali, Raju Karadagi, SM Baligar, Lamani, Prabhu Ravadi, Iranna Dotikal ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಆದ ರವಿ ಹಕ್ಕಿ, ಸಿದ್ಧಾರ್ಥ್ ಕಾಮತ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಎರಡನೆಯದಾಗಿ ನಮ್ದು RCG ಅಂತ ಹೇಳಿ ನಾವು ಹೆಸರನ್ನ ಇಟ್ಕೊಂಡಿದ್ವಿ. RCG ಅಂತಂದ್ರೆ ರಾಯಲ್ ಚಾಲೆಂಜ್ ಗದಗ್ ಅಂತ ನಾವು ಹೆಸರನ್ನು ಇಟ್ಕೊಂಡಿದ್ವಿ.
ಹಾಂ ಸರ್.
ಸೊ ನಾವು ಈಗ final match ಆಡಿ ಈಗ ನಾವು ರನ್ನರ್ ಅಪ್ ಆಗಿದ್ವಿ. ಹೀಗಾಗಿ ಕಪ್ ನಮ್ಗೆ ಎರಡನೇ ರನ್ನರ್ ಅಪ್ ಆಗಿದ್ದು, ಸೆಕೆಂಡ್ ಬಂದದ, ನಮ್ ದ್ವಿತೀಯ ಬಂದದ.
ಕಪ್ ನಿಮಗೆ ಸಿಕ್ಕಿದೆ ಸರ್? ರನ್ನರ್ ಅಪ್, ಹಾಂ ಸರ್. ಓಕೆ ಸರ್, ಓಕೆ.
ಫಸ್ಟ್ ಬಹುಮಾನ ಮತ್ತೊಬ್ರಿಗೆ ಹೋಗಿದೆ.
ಸರಿ ಸರ್.
ಸೊ ಖುಷಿಯಾಗಿದೆ.
ಇದರಿಂದ ಖುಷಿ ಆಗಿದೆ ಅಲ್ಲ ಸರ್?
ಯಾಕಂತಂದ್ರೆ ಈ ಪ್ರತಿ ಸತಿ ನಾನ್ ಈ ವೇದಿಕೆ ಮುಖಾಂತರ ಸಾಹೇಬರಲ್ಲಿ ಒಂದೇ ವಿನಂತಿ ಮಾಡ್ತೀನಿ, ಇಂಥ ಒಂದು ಚಟುವಟಿಕೆಗಳು ಮತ್ತು ಇಂಥ ಕಾರ್ಯರೂಪಗಳು ಪದೇ ಪದೇ ಆಗುದ್ರಿಂದ ನಮಗೆ ಮಾನಸಿಕ ಹಾಗೂ ದೈಹಿಕವಾಗಿ ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡ್ತದ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಅವರಿಗೆ ಮತ್ತೊಮ್ಮೆ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಹಾಂ ಹಾಂ ಸರ್. ಹಾಂ ಸರ್. ಓಕೆ ಸರ್. ಓಕೆ, ಧನ್ಯವಾದಗಳು ಸರ್. ಓಕೆ, ರೈಟ್ ರೈಟ್.
ಧನ್ಯವಾದಗಳು.
ಎಲ್ಲ ವಿಕಾಸ ಅಧಿಕಾರಿಗಳು ಹಾಗೂ ನನ್ನ ಎಲ್ಲ ಆತ್ಮೀಯ ಪ್ರತಿನಿಧಿ ಬಾಂಧವರೇ, ಬಹುಶಃ LICಯ ಗದಗ 1 ಶಾಖೆಯಲ್ಲಿ ಈ ಒಂದು ಪ್ರತಿನಿಧಿ ಹಾಗೂ ಸಿಬ್ಬಂದಿ ನಡುವೆ ಒಂದು ಸ್ನೇಹ ಮತ್ತು ಸಂಬಂಧವನ್ನು ಬೆಳೆಸಲಿಕ್ಕೆ ಒಂದು ಸ್ನೇಹ ಕ್ರೀಡಾಕೂಟಗಳನ್ನು ನಾವೆಲ್ಲ ಏರ್ಪಡಿಸಿದ್ವಿ. ಈ ಒಂದು ಸ್ನೇಹ ಕ್ರೀಡಾಕೂಟಗಳಿಗೆ ಹಲವಾರು ಜನಗಳು ಅಂದರೆ ನಮ್ಮ ವಿಕಾಸ ಅಧಿಕಾರಿಗಳು ಇದಕ್ಕೆ ಒಂದು ಸಹಾಯಾರ್ಥವಾಗಿ ಒಂದು ಪ್ರೋತ್ಸಾಹ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಕೆಲವೊಂದು ಪ್ರತಿನಿಧಿಗಳು ಕೂಡ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇವರೆಲ್ಲರಿಗೂ ನನ್ನ ಶಾಖೆಯ ವತಿಯಿಂದ ನಾನು ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಎಲ್ಲ ಪ್ರತಿನಿಧಿ ಬಾಂಧವರು, ನಿನ್ನೆ ಪ್ರತಿನಿಧಿ ಬಾಂಧವರು ಇರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರಿಗೂ ಅವರಿಗೂ ಕೂಡ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಸ್ನೇಹ ಕ್ರೀಡಾಕೂಟ ಬಹುಶಃ ಎಲ್ಲರಲ್ಲಿ ಜಾಸ್ತಿ ಸ್ನೇಹಿತೆಯನ್ನು ಬೆಳೆದಿದೆ, ಆಮೇಲೆ ಸಂಬಂಧವನ್ನು ಬೆಸುಗೆಗೆ ನೀಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರಿಗೆ ನಾನು ಹಾರ್ದಿಕ ಅಭಿನಂದನೆ ತಿಳಿಸ್ತಂತ, ಇಲ್ಲೆಲ್ಲರ ನೀಡಿದಂಥ ಎಲ್ಲ ಸಿಬ್ಬಂದಿ ವರ್ಗ ಇರ್ಬೋದು, ಪ್ರತಿನಿಧಿ ಬಾಂಧವರು ಮತ್ತು ಇನ್ನು ಬೇರೆ ಬೇರೆ ರೀತಿಯಿಂದ ಬಂದಂಥ ಡೈರೆಕ್ಟಾಗಿ ಇಂಡೈರೆಕ್ಟ್ ಸಪೋರ್ಟ್ ಮಾಡಿದಂಥ ಎಲ್ಲ ವ್ಯಕ್ತಿಗಳಿಗೆ ನನ್ನ ವತಿಯಿಂದ ಮತ್ತು ಶಾಖೆ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತಾ, ಈ ಸೇನಾ ಕ್ರೀಡಾ ಸ್ನೇಹ ಕ್ರೀಡಾಕೂಟ ಇನ್ನೂ ಮುಂದಿನ ವರ್ಷ ಇನ್ನೂ ಎತ್ತರ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡೋಣ, ಇನ್ನೂ ಒಂದು ನಮ್ಮ ಸಂಬಂಧಗಳನ್ನು ಬೆಳೆಸೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ. ಎಲ್ಲರೂ ತಳ ಕುಂತ್ಬಿಡ್ತಾರೆ, ಎಲ್ಲರೇ ತಳ ಕುಂತ್ಬಿಡ್ತಾರೆ.
ಎಸ್,
ಎಲ್ಲಿ ಲಾಸ್ಟ್ ಹೋಗಿದ್ದೆ ಕಳ್ಸ್ಯಾರ ನಂಗೆ. ಇಲ್ಲ, ಹೇಳಿದಿಲ್ಲ, ಆಮ್ಯಾಗ ಹೇಳಿದಿಲ್ಲ.
Okay, all the best, all the best.
Thanks sir. Sir ಬರ್ರಿ, ನಿಂದ್ರಿ.
All the best, all the best. Next.
ಈ ಒಂದು ಪ್ರೈಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಂತ ವಿನಂತಿಸ್ಕೊತೇನೆ.
ಇನ್ನೊಂದು.
ಇಲ್ಲ ಸರ್, ಬರ್ರಿ.
Yes, all the best, all the best.
Yes, thank you, thank you very much sir.
Next, next, next.
Bharat sir ವತಿಯಿಂದ ವೈಯಕ್ತಿಕವಾಗಿ ಸರ್ ಹಿಂದೆ.
Congratulation sir.
So man of the series ಆದ್ರೆ ಮತ್ತೆ ಹಾಗೆ ನಮ್ಮ ಭರತ್ ಸಾಹೇಬರು ಚಿನ್ನ ಅವ್ರು ಫೋಟೋ ಹಾಕ್ಬೇಕು.
ಫೋಟೋ ಹಚ್ಬೇಕಿದು.
ಸ್ನೇಹಿತರೆ.